ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ರಾಯರ ಬಂಗಲೆ ಹೂವಿನ ಹಾರ. ಲೇಖಕರು ರವಿ ಕುಸಬಿ. ಲೊಗ್ಗಿರಿ, ಅಕ್ಷತಾ ನನ್ನ ಚಿಕ್ಕಮ್ಮನ ಮಗಳೇ ಇರ್ಬೋದು, ಆದರೆ ಅವಳು ಇಷ್ಟಪಡೋದು ಧೈರ್ಯವಂತ ಗಂಡಸನ್ನ ತಿಳ್ಕೋ ಎಂದ ರಾಘು ಗೆಳೆಯ ಮಂಜನ ಜೊತೆ ಚಹಾ ಹೀರುತ್ತ. ಏನು ಹಂಗಂದ್ರೆ ಅಷ್ಟು ಧೈರ್ಯದ ಕೆಲಸ ಏನು ಮಾಡಲಿ ನೀನೇ ಹೇಳು ಎಂದ ಗಿರಿ. ಊರ ಹೊರಗೆ ಪಾಳು ಬಿದ್ದ ರಾಯರ ಬಂಗಲೆ ಇದೆಯಲ್ಲ, ಅಲ್ಲಿ ಶುಕ್ರವಾರ ಸಂಜೆ ಹೋಗಿ ರಾಯರ ಫೋಟೋಗೆ ಹಾರ ಹಾಕಿ ಬರಬೇಕು, ಆಗುತ್ತಾ? ಆ ಬಂಗಲೆಯೋ ಇಪ್ಪತ್ತು ವರ್ಷಗಳಿಂದ ಪಾಳು ಬಿದ್ದಿದ್ದು. ಅಲ್ಲಿರೋ ಹಣ ಒಡವೆಗಳನ್ನು ರಾಯರು ದೆವ್ವವಾಗಿ ಕಾಯುತ್ತಿದ್ದಾರೆ ಎಂದು ನಂಬಿದ ಜನ ರಾತ್ರಿ ಹೊತ್ತು ಆ ಕಡೆ ಹೋಗುತ್ತಿರಲಿಲ್ಲ. ಸ್ವಲ್ಪ ಯೋಚಿಸಿ, ಸರಿ ನೀವು ಜೊತೆಗೆ ಬನ್ನಿ ಎಂದ ಗಿರಿ. ನಾವು ಬೆಳಗ್ಗೆ ಬಂದು ನೋಡ್ತೀವಿ ಎಂದ ರಾಘು. ಲೇ ರಾಘು, ಆ ರಾಯರ ಬಂಗಲೆ ತಂಟೆಗೆ ಹೋಗಬೇಡ್ವೋ, ಬೇರೆ ಏನಾದರೂ ಕೆಲಸ ಹೇಳು ಎಂದು ಎಚ್ಚರಿಸಿದ ಮಂಜನ ಮಾತು ವ್ಯರ್ಥವಾಯಿತು. ಶುಕ್ರವಾರ ಮಂಜ ರಾಘು ಮನೆಗೆ ಬಂದ. ರಾಘು ತನ್ನ ಮನೆಯ ಆಳು ವೀರಭದ್ರನನ್ನು ತನ್ನ ಜೊತೆ ರಾಯರ ಬಂಗಲೆಗೆ ಬರಬೇಕೆಂದು ಕರೆದ. ಅಯ್ಯೋ ರಾಘಣ್ಣ, ಬೇರೆ ಏನಾದರೂ ಕೆಲಸ ಹೇಳಿ ಮಾಡ್ತೀನಿ, ಆ ರಾಯರ ಬಂಗಲೆ ಸಾವಾಸ ನಂಗೆ ಬೇಡ, ಬರಲಿಕ್ಕಿಲ್ಲ ಅಂದ. ಏಳಡಿ ಎತ್ತರ, ಕಟ್ಟು ಮಸ್ತಾದ ದೇಹ, ಆದರೆ ಶುದ್ಧ ಪುಕ್ಕಲ ಎಂದು ವೀರಭದ್ರನನ್ನು ಬೈದ ರಾಘು ಬೈಕಿನಲ್ಲಿ ಮಂಜುವಿನೊಂದಿಗೆ ಹೊರಟು ಹೋದ. ಅಕ್ಷತಾಳ ಸೌಂದರ್ಯವನ್ನು ಜ್ಞಾಪಿಸಿಕೊಳ್ಳುತ್ತಾ ತನ್ನ ಧೈರ್ಯ ನಿರೂಪಿಸಲು ಆಗಾಗಲೇ ಗಿರಿ ಅಲ್ಲಿ ನಿಂತಿದ್ದ. ಮನದಲ್ಲಿ ಸ್ವಲ್ಪ ಅಳುಕಿದ್ದದ್ದಂತೂ ನಿಜ. ಬಂಗಲೆಯ ಹಿಂದಿನ ಭಯಾನಕ ಕತೆಗಳು ಯಾವುದೂ ಅವನನ್ನು ತಡೆಯುವ ಸ್ಥಿತಿಯಲ್ಲಿ ಇರಲಿಲ್ಲ. ಗಿರಿ ಬಂಗಲೆಯತ್ತ ಸರಸರ ಹೆಜ್ಜೆ ಹಾಕತೊಡಗಿದ. ಅವನ ಹೆಜ್ಜೆ ಜೊತೆಗೆ ಅವನ ಹೃದಯದ ಬಡಿತವೂ ಹೆಚ್ಚತೊಡಗಿತು. ರಾಘು ಮತ್ತು ಮಂಜ ಒಳಗಡೆ ಏನು ನಡೆಯುತ್ತದೆ ಎಂದು ನೋಡಿ ಮಜಾ ತೆಗೆದುಕೊಳ್ಳಲು ಬಾಗಿಲೇ ಇಲ್ಲದ ಬಂಗಲೆಯ ಹಿಂಬಾಗಿಲಿನಿಂದ ಟಾರ್ಚ್ ಸಹಾಯದಿಂದ ಮೊದಲನೇ ಮಹಡಿಗೆ ಹೋದರು. ಕಿರ್ರ್ ಬಾಗಿಲು ಶಬ್ದ. ಲೇ, ಈ ಮನೆ ಕೆಳಮಹಡಿ ಎಲ್ಲ ಬಾಗಿಲನ್ನು ಕಾಮನ ಹಬ್ಬಕ್ಕೆ ಸುಟ್ಟಾಯಿತು. ಈ ಶಬ್ದ ಬಂದದ್ದು ಮೇಲಿನ ಮಹಡಿಯಿಂದ ಎಂದ ರಾಘು. ಇಬ್ಬರು ಸಣ್ಣಗೆ ಬೆವರಿದರು. ನಂತರ ಧಪ್ ಧಪ್ ಹೆಜ್ಜೆಯ ಸಪ್ಪಳ.
ನೋಡು ನೋಡುತ್ತಿದ್ದಂತೆ ಏಳಡಿ ಎತ್ತರದ ಕೈಕಾಲು ಮಾತ್ರ ಕಾಣಿಸುತ್ತಿದ್ದ ತಲೆಯಿಲ್ಲದ ಆಕೃತಿ ಗಾಳಿಯಲ್ಲಿ ತೇಲುತ್ತಾ ಇವರಿರುವ ಕಡೆ ಬರುತ್ತಿತ್ತು. ಆಕೃತಿಯ ಕೈಯಲ್ಲಿನ ಕತ್ತಿಯ ಮೇಲೆ ತಲೆ ಇರುವಂತಿತ್ತು. ಇಬ್ಬರೂ ಭಯದಿಂದ ಕಿರುಚಿ ಪಕ್ಕದ ಗೋಡೆಯ ಮೇಲೆ ವಾಲಿದರು. ಗೋಡೆ ಕುಸಿದು ಕೆಳಮಹಡಿಗೆ ಬಿದ್ದಿದರು. ಆ ಆಕೃತಿಯನ್ನು ಜ್ಞಾಪಿಸಿಕೊಳ್ಳುತ್ತಾ ಪ್ರಜ್ಞೆ ತಪ್ಪಿದರು. ಬಂಗಲೆಯ ಮುಂದುಗಡೆ ನಿಂತಿದ್ದ ಗಿರಿಯ ಮೊಬೈಲ್ಗೆ ಹಾರ ಸಹಿತ ರಾಯರ ಫೋಟೋ ವೀರಭದ್ರನ ಮೊಬೈಲ್ನಿಂದ ಬಂತು. ಗಿರಿ ವೀರಭದ್ರನಿಗೆ ಐನೂರು ರೂಪಾಯಿ ಗೂಗಲ್ ಪೇ ಮಾಡಿ. ರಾಘು ಮತ್ತು ಮಂಜನಿಗೆ ಎಚ್ಚರಿಕೆಯಾದಾಗ ಅವರು ಆಸ್ಪತ್ರೆಯಲ್ಲಿದ್ದರು. ಅವರ ಮುಂದೆ ಗಿರಿ ಮೊಬೈಲ್ನಲ್ಲಿ ಹಾರ ಸಹಿತ ರಾಯರ ಫೋಟೋ ತೋರಿಸಿ ನಕ್ಕ. ದೂರದಲ್ಲಿದ್ದ ವೀರಭದ್ರ, ನನ್ನ ಮಾತೆಲ್ ಕೇಳ್ತೀರಾ, ಈಗ ನೋಡಿ ಇಬ್ಬರ ಕಾಲ್ ಮುರಿದಿದೆ ಎಂದು ಅವರೆದುರು ಕಣ್ಣೀರಿಟ್ಟ. ನಮಸ್ಕಾರಗಳು.